ವೀಕ್ಷಕರೇ, ಸಾವಿರದ ಒಂಬೈನೂರ ಅರವತ್ತ ಎಂಟು ಸೆಪ್ಟೆಂಬರ್ ಹದಿನೆಂಟು ಬುಧವಾರ ಸಂಜೆ ಆರು ಗಂಟೆಯ ಆಸುಪಾಸಿಗೆ ಒಂದು ಮಗು ಹುಟ್ಟುತ್ತೆ. ಸುಂದರವಾಗಿರುತ್ತೆ. ಜೊತೆಗೆ ಆ ಮಗು ಆ ತಾಯಿ ಎತ್ಕೊಂಡ ತಕ್ಷಣ ಅನ್ಸಿದ್ದು, ಏನು ಈ ಮಗು ಇಷ್ಟ ಉದ್ದ ಇದೆ ಅಂತ ಹೇಳಿ. ಆ ತಾಯಿಗೆ ಹೆರಿಗೆ ನೋವು ಬರುತ್ತೆ, ಮನೇಲಿ ಯಾರೂ ಇರಲ್ಲ. ಯಾರೋ ಅಕ್ಕಪಕ್ಕದವ್ರು ಕರ್ಕೊಂಡೋಗಿ ಅವರನ್ನು ಚಾಮರಾಜಪೇಟೆಯಲ್ಲಿರುವಂಥ ಒಂದು ಹೆರಿಗೆ ಆಸ್ಪತ್ರೆಗೆ ಸೇರಿಸ್ತಾರೆ. ಅದಾದ ಬಳಿಕ ಆಗಿದ್ದೇ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಯಾರವರು? ನಮ್ಮ ನಿಮ್ಮೆಲ್ಲರ ಪ್ರೀತಿಯ real star, super star Upendra ಅವರು. ಸೊ ಅವ್ರ ಬಗ್ಗೆ ಹೇಳ್ತಾ ಹೋದರೆ ಅದ್ಭುತವಾದ ವಿಚಾರಗಳಿದ್ದಾವೆ. ಅವರ ವಿಚಾರವನ್ನು ತಿಳ್ಕೊತಾ ಹೋದರೂ ಕೂಡ ನಮಗೆ ಅದ್ಭುತ ಅನಿಸುತ್ತೆ. ಇವತ್ತು ನಮ್ಮ ನಿಮ್ಮ ಪ್ರೀತಿಯ upendra ಸರ್ ಅವರ ಹುಟ್ಟುಹಬ್ಬ. ಅವ್ರಿಗೆ ಮೊದಲಿಗೆ Zee Kannada News ಕಡೆಯಿಂದ ವಿಶ್ ಮಾಡ್ತೀನಿ. ಜೊತೆಗೆ ನಿಮ್ಗೆ ಗೊತ್ತೇ ಇದೆ, U I cinema, Zee cinema. Sir ನಮಸ್ತೆ, ಹೇಗಿದ್ದೀರಾ sir?
O, thank you, thank you, ಚೆನ್ನಾಗಿದ್ದೀನಿ.
Happy birthday sir.
ನೀವು ಹೇಗಿದ್ದೀರಿ? Thank you, thank you, thank you.
ನಾನು ಆಗಲೇ ನಿಮ್ಗೆ ಸ್ಟೋರಿ ಹೇಳಿದೆ, ಸಾವಿರದ ಒಂಬೈನೂರ ಅರವತ್ತೆಂಟು ಸಂಜೆ ಆರು ಗಂಟೆ ಆಸುಪಾಸಿಗೆ ಸೆಪ್ಟೆಂಬರ್ ಹದಿನೆಂಟು, ಯಾರು ಇರಲ್ಲ ಮನೇಲಿ, ಹೆರಿಗೆ ನೋವು ಬರುತ್ತೆ, ಅಕ್ಕಪಕ್ಕದವ್ರು ಬರ್ತಾರೆ, ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸ್ತಾರೆ, ಉದ್ದ ಇರುತ್ತೆ ಮಗು.
ಹ್ಞೂ ಬಾ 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 ಬಾ.
ಈ ಡೀಟೇಲ್ಸ್ ಎಲ್ಲ ತಿಳ್ಕೊಂಡಿದ್ದೀವಿ ನಾವು. ಸರ್, ಹೇಗಿದೆ ಎಕ್ಸ್ಪೀರಿಯನ್ಸ್? ಐವತ್ತಾರು ವರ್ಷಗಳು, ನಮಗೇನೋ ಹದಿನಾರು ವರ್ಷದ ಥರ ಕಾಣಿಸ್ತಾ ಇದೆ.
ನಾನು ಹುಟ್ಟಿದ ಎಕ್ಸ್ಪೀರಿಯನ್ಸ್ ಕೇಳ್ತಾ ಇದ್ದೀರಾ, ಅದು ಅವ್ರಿಗೆ ಗೊತ್ತಷ್ಟೇ.
ಅಲ್ಲಲ್ಲ, ಹುಟ್ಟಿದಲ್ಲ ಸರ್, ಈಗ ಇಷ್ಟು ಜರ್ನಿ ಐವತ್ತಾರು ವರ್ಷ ಕಾಲಿಟ್ಟಿದ್ರೆ ನಮ್ಗೆ ಹದಿನಾರು ವರ್ಷದ ಥರ ಕಾಣಿಸ್ತಾ ಇದ್ದೀರಾ ನೀವು.
ಅಬ್ಬಾ, ಮತ್ತು ಐವತ್ತಾರಂತ ಯಾಕೆ ಹೇಳಿದ್ರಿ?
ಅಲ್ಲ, ನಮ್ಗೆ ಆದ್ರೂ ಅದು ಸೀಕ್ರೆಟ್ ಕೇಳೋಣ ಅಂತ ಹೇಳಿ.
ಹದಿನಾರು ಅಂತಲೇ ಹೇಳಿದ್ರೆ ಚೆನ್ನಾಗಿರೋದು.
ಹದಿನಾರೇ ಸರ್ ನಿಮಗೆ, ಎವರ್ ಗ್ರೀನ್.
ಹದಿನಾರನೇ ವರ್ಷದ ಬರ್ತ್ಡೇ.
ಹೌದು.
ಓಕೆ, thank you.
ಹಾಂ, ಹೇಳಿ ಸರ್, ಅಭಿಮಾನಿಗಳು ಪ್ರೀತಿ, ಇವತ್ತಿಲ್ಲಿ ನಿಂತಿದ್ದೀರಾ.
ಅಲ್ಲ, ಅವರಿಂದನೇ ಅಲ್ವಾ ಇದೆಲ್ಲ.
ಹ್ಞೂ
ಸೊ ಅದಕ್ಕೆ ಅವ್ರ ದಿನ ಅಂತ ಹೇಳೋದು ಇದನ್ನು. ಇದು ನನ್ನ ಬರ್ತ್ಡೇನಕ್ಕಿಂತ ಹೆಚ್ಚಾಗಿ ಅವ್ರದ್ದು ಅಭಿಮಾನಿಗಳ ದಿನ.
ಹ್ಞೂ ಅದೇ ಅದು ನಾನು ಹೇಳ್ತೀನಿ ಸರ್, ನಾನು ಹೇಳ್ತೀನಿ.
ನೋಡಿ ಇವ್ರದ್ದು ನೋಡಿ ಅಭಿಮಾನ ಇಟ್ಕೊಂಡು. ಓ ಓಕೆ, ನಾನು ನಿಮ್ಮ ಬಗ್ಗೆ ಹೇಳಂಗಿಲ್ಲ. ಓಕೆ ಓಕೆ,
ಎಸ್ ಸರ್, ಅವ್ರು ಎಲ್ಲಿ ಸಿಕ್ಕಿದ್ರು ಕೂಡ ನಮ್ಮ ಬಂಡೆ ಮಾಕಳಮ್ಮ ದೇವಸ್ಥಾನದ ಓನರ್ ಮಗಳು ಅವರು ಎಲ್ಲಿ ಸಿಕ್ಕಿದ್ರು ನನ್ನ ಬಾಸ್, ನಮ್ಮ ಬಾಸ್, ಉಪಿ ಬಾಸ್ ಅಂತ ಹೇಳ್ತಿರ್ತಾರೆ. ಸೊ ನಿಮ್ಮೆಲ್ಲ ಅಪ್ಪಟ ಅಭಿಮಾನಿ. ಅವರ ಸಣ್ಣ ಪುಟ್ಟ ಮಗುನ ಎತ್ಕೊಂಡು ಹೋಗ್ತಾರೆ ಅವರು ಕೂಡ, ಮ ಎತ್ಕೊಂಡೋಗಿ ನಿಮ್ಮ ಮೊದಲ ಸಿನಿಮಾ ನೋಡ್ತಾರೆ ಅವರು. ಸೊ ಅವ್ರು ನಿಮ್ಮ ಬಗ್ಗೆ ಹೇಳ್ತಾ ಇದ್ರೆ ನಮಗೂ ಕೂಡ ರೋಮಾಂಚನ ಅನಿಸುತ್ತೆ. ಏನಾದ್ರು ಸ್ಪೆಷಲ್ ಆಗಿ ಮಾಡಬೇಕು ಅಂತ ಹೇಳ್ತಾ ಇದ್ರು. ಇವತ್ತು ಫೈನಲಿ ನಮಗೆ ಸಿಕ್ಕಿದ್ರು, ನಿಮಗೋಸ್ಕರ ಅವರು, ನಿಮ್ಮ ಅಭಿಮಾನಿಗಳು ಇಲ್ಲಿ ಬರ್ತಾರೆ. ಸೊ ಅವ್ರನ್ನೂ ಕೂಡ ಕರೆಯೋಣ ಸರ್, ಅವ್ರ ಮೂಲಕ ನೀವು ಕೇಕ್ ಕಟ್ ಮಾಡಬೇಕು ಅಂತ ಹೇಳಿ.
ಖಂಡಿತ ಕರೀರಿ, ಖಂಡಿತ ಖಂಡಿತ. ಹಾಂ, ಸೂಪರ್,
Happy birthday to you, happy birthday to you, happy birthday to you sir, happy
Happy
ಸುಮ್ಮನೆ ಬರ್ನ್
birthday to
birthday to
ಮಾಡ್ಬಿಟ್ಟಿದ್ದೀರ.
you.
ಹಾಂ, Super super,
sir.
Yes sir, ಇವರು ನಿಮ್ಮ ಅಭಿಮಾನಿ, ನಿಮ್ಮ ಜೊತೆ.
thank you. First ಅವರಿಗೆ ಕೇಕ್ ತಿನ್ಸ್ಬಿಡೋಣ ಇರಿ.
Yes sir.
ಹ್ಞೂ
ಸರ್, ನಾನು ಮೊದಲು ತಿನ್ನಿಸ್ತೇನೆ ನಿಮಗೆ.
ಓಕೆ, ನೀವೇ ತಿನ್ನಿಸಿ.
ಹಾಂ
ಹ್ಞೂ ಓಕೆ,
ಮಾ, ನೀವು ಸ್ವಲ್ಪ ತಿನ್ನಿಸಿ ಮೊದಲು.
ಹ್ಞೂ
ಹಾಂ,
ನೋಡಿ ಇರಿ, ತೆಕ್ಕೊಡ್ತೀನಿ, ಇರಿ ತೆಕ್ಕೊಡ್ತೀನಿ.
ನೀವು ತಿನ್ನಲ್ಲ.
ಹ್ಞೂ ಹ್ಞೂ
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.